ಮಗ ಇಲ್ಲಿ ದಾರಿ ಒಳಗೆ ನಾವು ಗಾಡಿ ನಿಲ್ಸಿಲ್ವಾ, ಈ ಕೋಳಿಗಳು ಆ ಸರ್ತಿಗೆ ಬಂದಿದ್ದೀನಿ. ಗಾಡಿ ನಿಲ್ಸಿದ್ರೆ ತಕ್ಕೋಗಿದ್ದೀನಿ, ಮ್ಯಾಗಡೆ ಕೋಳಿಗಳು ಮಾರ್ತಾರಲ್ಲ ಅಲ್ಲಿ ನಿಲ್ತೀನಿ.
ತಗೊಂಡ್ರಾ? ತಗೊಂಡ್ರ? ಹೆಂಗ್ ತಗೊಂಡ್ರಿ?
ಅವ ಎರಡಕ್ಕೂ ಹದಿನಾಲ್ಕು ಸಾವಿರ ಕೊಟ್ಟು.
ಎರಡಕ್ಕೂ ಹಾ, ಹದಿನಾಲ್ಕು ಆಡಲ್ವಾ?
ಹದಿನಾಲ್ಕು ಸಾವಿರ.
ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹನ್ನೆರಡು ಸಾವಿರ.
ಇದು ರಾಜ ಹುಲಿ ಅಂತ ರೈಟ್ ಜಾಸ್ತಿ ಸ್ವಲ್ಪ ಹೇಳಿ, ಸ್ವಲ್ಪ ಕ್ಲೀನ್ ಆಗಿ ತೋರಿಸಿ ಕೆಳಗಿಂದ ಮೇಲ್ಗಂಟ.
ಹೌದಾ? ಆಯ್ತಾಯ್ತು ಆಯ್ತಾಯ್ತು.
ರಾಜ ಹುಲಿ ಅಂತ ಇದ್ ಹೆಸರು.
ಹೌದಾ?
ಇದು ಸ್ವಲ್ಪ ಹೈ ಟೆನ್ಷನ್ ಅಲ್ಲ ಅವರವರು, ನಿಧಾನಕ್ಕೆ ಹೇಳಿ.
ಆಯ್ತು ಆಯ್ತಾಯ್ತು ಆಯ್ತಾಯ್ತು ಆಯ್ತು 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 ಆಯ್ತು. ಒಳ್ಳೇದಾಗಲಿ ಅವರಿಗೆ. ಯಜಮಾನ್ರೆ, ತಿಂಡಿ ಮಾಡಿರಾ?
ಆಯ್ತು.
ಏನ್ ಬನ್ನೂರು ಕುರಿನಾ ಇದು? ಹಾ ಹಾ. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಹಾ, ಜೋಡಿ ಹದಿನೈದುವರೆ. ಗೊತ್ತಾಗ್ಬಿಡುತ್ತಲ್ವಾ ಬನ್ನೂರು ಕುರಿ ಅಂದ್ರೆ? ಬಣ್ಣ ಹಾಕಿರೋದು ಗುರುತು ಗುರ್ತಿಡಿಯೋದಕ್ಕೆ. ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ನಾನಿವತ್ತು ನೆಲಮಂಗಲಕ್ಕೆ ಬಂದಿದ್ದೀನಿ. ಪ್ರತಿ ಶುಕ್ರವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಟು ಸಂತೆ. ಈಗಾಗಲೇ ಸಂತೆ ಸೇರಿದೆ. ಸುತ್ತಮುತ್ತಲಿನ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಇಲ್ಲಿಗೆ ಬರ್ತಾರೆ ಮತ್ತು ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ಬನ್ನಿ, ಸಂತೆ ಒಳಗೆ ಹೋಗೋಣ. ಸಂತೆಯ ಕಾರ್ಯಚಟುವಟಿಕೆಯನ್ನು ಕ್ಯಾಮ್ರಾದಲ್ಲಿ ದಾಖಲು ಮಾಡೋಣ.
ಇನ್ನೊಂದು ಅದೊಂದು ತರ ಮುಕ್ತದೆ ಸತ್ತೆ.
ಏನು ಬೆಲೆ ಕಟ್ಟಿದ್ರೆ?
ಮೂವತ್ತು ಸಾವಿರ.
ಯಾವುದಕ್ಕೆ?
ಎರಡು ಎರಡು ನಾಲ್ಕು ನಾಲ್ಕು ಹಾಂ ಹಾಂ
ಹಾ, ನಾಲ್ಕಕ್ಕೂ ಮೂವತ್ತು ಸಾವಿರನಾ? ಏನು ವಾತ್ ಮರಿನಾ? ಹ್ಞೂ, ನಾಲ್ಕಕ್ಕೂ ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಹ್ಞೂ,
ಏ ಬಾರೋ ನಗೀತದ ಇಟ್ಕೊಳ್ಳೋ. ಯಾ ಅದೇ ಅವನು ಎಂಟೂವರೆ ಕೇಳ್ದ.
ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀವಿ. ಯಜಮಾನ್ರೆ, ಟಗರಿಗೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇದಕ್ಕ ಏ ನಾವ್ ಹೇಳ್ದಷ್ಟು ಕೊಡ್ತಾರೆ.
ಹಾ,
ಇಪ್ಪತ್ತು ಹೇಳ್ತೀನಿ.
ಇಪ್ಪತ್ತಾ?
ಹ್ಞೂ, ಇದೊಂದಕ್ಕೆ.
ಒಂದಕ್ಕೆ ಇಪ್ಪತ್ತು. ಇದಕ್ಕೆ ಎಷ್ಟು?
ಅವು ಬೇರೆ, ಅವು ಇಪ್ಪತ್ತು ಹೇಳ್ತೀನಿ ಎರಡ್ರಿಂದ.
ಎರಡರಿಂದ ಇಪ್ಪತ್ತು. ಇದೊಂದು ಇಪ್ಪತ್ತು.
ಹ್ಞೂ,
ಏನ್ ಸಂತೆ ಜೋರಾಗಿ ಸೇರಿದೆ
ಹೆಂಗ್ ಇದು ಹಿಡ್ಕೊಳೋದು ವಾಟ್
ಅಲ್ಲ? ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಹಾಕ್ತೀವಿ.
ಹ್ಞೂ
ಹಬ್ಬ ಸಂತೆ ಇರ್ಬೇಕು ಅಲ್ವಾ?
ಹ್ಞೂ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಅಬ್ಬಾ, ಎಲ್ಲ ವಾತ್ ಮರಿನಾ? ಮರಿ ಚೆನ್ನಾಗಿದಾವೆ. ಅಮ್ಮಾರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ ವಾತಕ್ಕೆ? ಹದಿನಾಲ್ಕು ಸಾವಿರ ಒಂದಕ್ಕ? ಒಂದಕ್ಕೆ ಹದಿನಾಲ್ಕ? ಇದು ವಾತನಾ? ಇವು ಹೆಣ್ಮಕ್ ಹೆಣ್ಮೆಕ್ಕೆನಾ? ಇದೆಷ್ಟಿದು? ಹನ್ನೆರಡು. ಒಂದಕ್ಕೆ ಹನ್ನೆರಡ? ಇದು ಹದಿನಾಲ್ಕಾ? ಏನ್ ಯಜಮಾನ್ರು, ಏ ಕುರ್ಚಿ ಕುರ್ಚಿ ತಗೊಂಡ್ಬಿಟ್ಟಿದ್ರೆ ಈ ಸಲ ಈ ವಾರ?
ಹಾಂ, ಹೇಳ್ರಿ ಸ್ವಾಮಿ. ಕಾಲು ನೋವಿಗೆ
ಹಾ, ಆಯ್ತಾಯ್ತು. ಏನ್ ಬೆಲೆ ಕಟ್ಟಿದ್ರೆ ಈ ಸಲ?
ಇವು ಆರೂವರೆಗೆ ಬೆಲೆ ಕಟ್ಟಿದ್ದೀವಿ.
ಆರೂವರೆನಾ?
ಹಾಂ ಹಾಂ, ಎಲ್ಲ ವಾಟ್ ಮಾಡಿ.
ಎಲ್ಲ ವಾತ್ಮರಿನಾ? ಏನ್ ಸಂತೆ ಜೋರಾಗಿ ಸೇರಿದೆ?
ಹಾಂ, ಹಬ್ಬದ ಸಂತೆ.
ಹಬ್ಬದ ಸಂತೆ ಅಲ್ವಾ?
ಹಾಂ,
ಪರವಾಗಿಲ್ಲ, ನೋಡ್ಬೋದು ಇವತ್ತು ಅಲ್ವಾ?
ನಾ ಬರ್ತೀನಿ.
ಇರ್ಲಿ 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 ಇರ್ಲಿ, ಸಂತೆಗೆ ಬರಬೇಕು ಬರಬೇಕು ಅಷ್ಟೇ ಅಷ್ಟೇ.
ಬರ್ಬೇಕು.
ನೋಡ್ರಿ, ಹದ್ನಾಲ್ಕುವರೆ ಹೇಳ್ತೀನಿ ನೋಡಿ. ನಮಸ್ತೆ ಸಾ.
ನಮಸ್ಕಾರ ನಮಸ್ಕಾರ. ಯಾವೆಲ್ಲ ಬಂದಿದ್ದೀರಾ?
ಹಾ ಬನ್ನಿ ಬನ್ನಿ.
ಯಾವೆಲ್ಲ ಬಂದಿದ್ದೀರಾ? ಬೆಳಗ್ಗೆ ಬಂದ್ರಾ?
ಬೆಳಗ್ಗೆ ಬಂದ ಬನ್ನಿ.
ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಎಲ್ಲ ಏಳುವರೆ ಹಂಗೆ ಕಟ್ಟಿದ್ದೀನಿ.
ಏಳುವರೆನಾ? ಇವು ಮೂರು ಸೇರಾ?
ಹಾ, ಒಂದ್ ಮರಿ ಏಳುವರೆ ಹಂಗೆ, ಇದೊಂದು ಎಂಟೂವರೆ.
ಒಂದು ಮರಿ, ಇದೊಂದು ಎಂಟುವರೆನಾ? ಬಂದ್ರ ಎಲ್ಲರೂ?
ಎಲ್ಲ ಸ್ಕೀಮ್ ಬಂದು ಅಲ್ಲ, ಅವು ತೋಟಕ್ಕೆ ಬೀಳ್ತಾವೆ ಇವು ಹಂಗೆ ಒಂದ್ರಗಳವೇನೆ ಅವಲ್ಲ.
ಅಲ್ಲ, ನಿಮ್ಮೆಲ್ಲರೂ ಬಂದವರಾ?
ಒಂದ್ ರೌಂಡ್ ಹೊಡ್ಕೊ, ಡ್ರೈವರ್ ಒಂದಿಲ್ಲ, ವೆಂಕಟರಮಣ ನೋಡ್ಕೊಂಡ್ ಬಂದ್ಬಿಡೋ, ಟೀ ಕುಡ್ಕೊಂಡ್ಬಿಡ.
ಹೌದಾ?
ನಾನು ನಿನ್ ನಿಮ್ ಗೊತ್ತೀಯ, ಟೀ ಕುಡ್ಸಲ್ಲ, ಹೊಡೋಗ್ಬಿಡ್ತೀಯ.
ಆಯ್ತು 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 ಆಯ್ತು. ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಇವನು ಅವನು
ಹೌದೇನಾ? ಬಿಡಿ ಬಿಡಿ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಹನ್ನೆರಡು ಹದಿನೈದು ವಾಟ ಹೆಣ್ಣು ಎಲ್ಲ ಮಿಕ್ಸಿಂಗ್.
ಹೌದಾ? ಎಲ್ಲ ವಾತ್ಮರಿನಾ? ಎರಡು ಮಿಕ್ಸ್ ಇದಾವ? ಏನ್ ಸಂತೆ ಜೋರಾಗಿ ಸೇರಿಸಿದಿರಿ ಇವತ್ತು?
ಹಾ, ಉತ್ತಾರ್ಲೆ ಚೋಡ್ಬಾ.
ಕೈ ಬಿಜಿ ಸಾಡೆ ಹಂಗು ಚೋಡಿ ಸೋ ಕೊಯ್ತೆ ಹತೋಡೆ.
ಹಾ, ಆರಾಮ? ಏನ್ ಸಮಾಚಾರ? ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್ ಹನ್ನೆರಡು ಸಾವಿರದ
ಹನ್ನೆರಡು ಸಾವಿರ.
ವೀಕ್ಷಕರೇ, ಸಂತೆ ಜೋರಾಗಿ ಸೇರಿದೆ. ಹಬ್ಬದ ಸಂತೆ nelamangala sondekoppa cross ಬಳಿ ಪ್ರತಿ ಶುಕ್ರವಾರ. ಈ ವಾರದ ಸಂತೆ ಅಪಾರ ಜನಸಮೂಹದಿಂದ ಮತ್ತು ಜನ ಜಂಗುಳಿಯಿಂದ ಕೂಡಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಹಾ.